ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು Rashmi. Welcome back to my YouTube channel. Dasara start ಆಯಿತು, ಹಾಗೆಯೇ ಒನ್ ಡೈಲಿ ಒಂದೊಂದು ದೇವಿದು ಪೂಜೆನೂ ಸ್ಟಾರ್ಟ್ ಆಗಿದೆ. ನೋಡಿ, ನಮ್ಮ ಮನೆ ಹತ್ರ ದೇವಸ್ಥಾನ ಇದೆ ಅಲ್ವಾ, ಇದು ಬಂದು ಮೊದಲನೇ ದಿನದ ಪೂಜೆ. ಯಾ ಶೈಲಜಾ ಪುತ್ರಿ ದೇವಿದು ಪೂಜೆ ನಡೀತಾ ಇದೆ. ಹಾಗೆಯೇ ತುಂಬಾ ವಿಶೇಷವಾಗಿ ಪೂಜೆ ಇರುತ್ತೆ. ಫಸ್ಟ್ ದಿನ ಬಂದು ಎಲ್ಲೋ ಡ್ರೆಸ್ನ ಹಾಕೋಬೇಕು. ಹಾಗೆಯೇ ದೇವರಿಗೆ ಅಲಂಕಾರನ ಈ ಅರಿಶಿಣದ ಕೊನೆ ಬರುತ್ತಲ್ವ, ಅದರಲ್ಲಿ ಹಾರನ ಮಾಡಿ ದೇವಿಗೆ ಅಲಂಕಾರನ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ದೇವರಂತೂ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ತುಂಬಾ ಚೆನ್ನಾಗಿ ದೇವ ದೇವ್ರು ಕಾಣ್ತಾ ಇದೆ. ಇಲ್ಲಿ ಬಂದು ಒಂಬತ್ತು ದಿನ ಒಂಬತ್ತು ದೇವಿಗಳನ್ನ ಪೂಜೆನ ಮಾಡ್ತಾರೆ. ಹಾಗೆಯೇ ಒಂಬತ್ತು ದಿನವೂ ಅದೇ ರೀತಿ ದೇವಿಗೆ ಅಲಂಕಾರನ ಮಾಡಿ ಪೂಜೆನ ಮಾಡ್ತಾರೆ. ಹಾಗೆಯೇ ಇಲ್ಲಿ ಸಂಗೀತ ಕಾರ್ಯಕ್ರಮ, ದಿನ ಒಂದೊಂದು ಫಂಕ್ಷನ್ ಇರುತ್ತೆ. ಒಂದಿನ ಸಂಗೀತ, ಹಾಗೆಯೇ ಭರತನಾಟ್ಯ, ಡ್ಯಾನ್ಸು, ಈ ಥರ ಡೈಲಿ ಒಂದೊಂದು ಪ್ರೋಗ್ರಾಮ ಇಡ್ತಾರೆ. ಇಲ್ಲಂತೂ ಎಷ್ಟು ಜನ ಬರ್ತಾರೆ ಗೊತ್ತಾ? ನವರಾತ್ರಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ, ಪ್ರಸಾದ ಇರುತ್ತೆ, ತುಂಬಾ ಚೆನ್ನಾಗಿ ಪೂಜೆಗಳು ನಡೆಯುತ್ತೆ. ಇದು ಮಾ ನಾನಿವಾಗ ಇಲ್ಲಿ ವಿಡಿಯೋ ಮಾಡಿರೋದು ಮಹಾಮಂಗಳಾರತಿ ನಡೀತಾ ಇತ್ತು. ಆವಾಗ ಈ ದೇವಿದು ವಿಡಿಯೋನ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪೂಜೆನೂ ಅಷ್ಟೇ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಇಲ್ಲಿದ್ದಾರಲ್ವ ಅರ್ಚಕರು, ಇವರಂತೂ ಅದ್ಭುತವಾಗಿ ಪೂಜೆನ ಮಾಡ್ತಾರೆ. ತುಂಬಾ ತಾಳ್ಮೆಯಿಂದ. ಹಾಗೆಯೇ ಅಲಂಕಾರ ಮಾಡಬೇಕಾದ್ರೂ ಅಷ್ಟೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ. ನಮ್ಮ ಪಾಪದ್ದು ನಾಮಕರಣ ಸಹ ಇದೇ ದೇವಸ್ಥಾನದಲ್ಲಿ ಆಗಿದ್ದು. ಇವರೇ ಅರ್ಚಕರಿದ್ದಾರಲ್ವ, ಇವರೇನೆ ನಮ್ಮ ಪಾಪದ್ದು ನಾಮಕರಣ ಮಾಡಿಕೊಟ್ಟಿದ್ದು. ಎಷ್ಟು ಚೆನ್ನಾಗಿ ಫಂಕ್ಷನಲ್ಲಿ ಪೂಜೆನ ಮಾಡಿದ್ರು. ಹಾಗೆಯೇ ಪ್ರತಿಯೊಂದು ಮಂತ್ರ ಎಲ್ಲ ಹೇಳಬೇಕಾದ್ರೆ ಕೆಲವರು ಸುಮ್ಮನೆ ಮಂತ್ರನ ಹೇಳ್ಕೊಂಡು ಹೋಗ್ತಾರೆ, ಇವರಂತೂ ಅದ್ರ ಬಗ್ಗೆ ಎಲ್ಲ ಹೇಳ್ಕೊಂಡು ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ತುಂಬಾ ಖುಷಿ ಆಯಿತು. ಹಾಂ ನೋಡಿ, ಇವಾಗ ಮಹಾಮಂಗಳ ಮಹಾಮಂಗಳಾರತಿ ನಡೀತಾ ಇದೆ. ಎಂಟು ಗಂಟೆ ಒಳಗಡೆ ಮಹಾಮಂಗಳಾರತಿ ಆಗೋಗ್ಬಿಡುತ್ತೆ. ಆ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಪ್ರಸಾದನ ಕೊಡ್ತಾರೆ. ಅದಕ್ಕಿಂತ ಮುಂಚೆಯಿಂದನೇ ಪ್ರಸಾದ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೈವೇದ್ಯಕ್ಕೆ ಅಂತ ಸ್ವಲ್ಪ ಎತ್ತಿಟ್ಟು ಅದಕ್ಕಿಂತ ಮುಂಚೆ, ಏಕೆಂದರೆ ಬರೋರೆಲ್ಲ ಹಾಗೇ ಬಂದು ದೇವರಿಗೆ ಕೈ ಮುಗಿದ್ಬಿಟ್ಟು ಹೋಗ್ಬಿಡ್ತಾರಲ್ವ, ಬರೀ ಕೈಲಿ ಕಳಿಸ್ಬಾರ್ದು ಅಂತ ಹೇಳಿ ಬರೋರಿಗೆಲ್ಲ ಮುಂಚೆನೇ ಪ್ರಸಾದನ ಕೊಟ್ಟು ಕಳಿಸ್ತಾರೆ. ಇಲ್ಲೇ ಯಾರಾದರೂ ಬ್ಯಾಂಗ್ಳೂರಲ್ಲಿ ಇರೋರು, ಹಾಗೆಯೇ ಕಾಫಿ ಬೋರ್ಡ್ ಕೆಂಪಾಪುರ ಅದರೆಲ್ಲ ಹತ್ರ ಇರೋರೆಲ್ಲ ದೇವಸ್ಥಾನಕ್ಕೆ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ನವರಾತ್ರಿಲಿ ಈ ಥರ ದೇವ್ ದೇವಿ ದೇವಸ್ಥಾನಕ್ಕೆ ಹೋಗೋದೇ ಒಂಥರ ಖುಷಿ ಇರುತ್ತೆ. ಅದರಲ್ಲೂ ದೇವ್ ದೇವಸ್ಥಾನಕ್ಕೆ ಬಂದು ಒಂದು ಹತ್ತು ನಿಮಿಷ ಕೂತು ಏನೋ ಧ್ಯಾನ ಮಾಡಿದ್ರೆ ನಮ್ಮ ಮನಸ್ಸಲ್ಲೂ ಪಾಸಿಟಿವ್ ಎನರ್ಜಿ ಬರುತ್ತೆ ಅಲ್ವಾ. ಅದಕ್ಕೋಸ್ಕರ ನಮ್ಮನೆ ಹತ್ರನೇ ಇರೋದ್ರಿಂದ ನಮಗಂತೂ ಏನೋ ಒಂಥರ ಖುಷಿ. ಹಬ್ಬದ ವಾತಾವರಣ ಆಲ್ರೆಡಿ ಸ್ಟಾರ್ಟ್ ಆಗೋಗಿದೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮಕ್ಳುಗಳೆಲ್ಲ ಖುಷಿ ಖುಷಿಯಾಗಿ ಆಟ ಆಡೋದು, ಹಾಗೆಯೇ ಸಾಂಗೆಲ್ಲ ಹೇಳೋದು, ಡ್ಯಾನ್ಸ್ ಈ ಥರ ಎಲ್ಲ ಇರುತ್ತೆ ಅಲ್ವಾ, ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. ಮಕ್ಳಿಗಂತೂ ರಜಾ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ. ಎಂಟನೇ ತಾರೀಕು ಆ್ಯಕ್ಚುಲಿ ಸಾನ್ವಿ ಡ್ಯಾನ್ಸ್ ಇದೆ ಇಲ್ಲಿ ಭರತನಾಟ್ಯಂ, ಅದ್ರ ಪ್ರಾಕ್ಟೀಸ್ಗೆ ಅಂತ ಹೋಗ್ತಾ ಇದ್ದಾಳೆ. ಅವಳು ಇನ್ನೂ ಬಂದಿಲ್ಲ, ಅವಳು ಬರೋದಕ್ಕೆ ಲೇಟ್ ಆಗುತ್ತೆ. ಅವಳಿಗೆ ಸಿಕ್ಸ್ ತರ್ಟಿಯಿಂದ ಸೆವೆನ್ ತರ್ಟಿವರೆಗೂ ಭರತನಾಟ್ಯಂ ಇದೆ, ಪ್ರಾಕ್ಟೀಸ್ ಇದೆ. ಅವಳು ಹೋಗಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಬರೋದು. ಇವಾಗಂತೂ ಅವಳಿಗೂ ಎಕ್ಸಾಮ್ ಮುಗೀತಲ್ವ, ಅವಳು ಎಕ್ಸಾಮ್ ಇದ್ದಿದ್ದರೆ ನಾನು ಅವಳಿಗೆ ಕಳಿಸ್ತಿರ್ಲಿಲ್ಲ. ಎಕ್ಸಾಮ್ ಮುಗೀತಲ್ಲ ಇನ್ನೇನಂತ ಹೇಳಿ ಪ್ರಾಕ್ಟೀಸಿಗೆ ಕಳಿಸ್ತಾ ಇದ್ದೀನಿ. ಅವಳಿಗಂತೂ ತುಂಬಾ ಖುಷಿ ದೇವಸ್ಥಾನದಲ್ಲಿ ಡ್ಯಾನ್ಸ್ ಮಾಡಿ. ಲಾಸ್ಟ್ ಇಯರ್ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲಿಲ್ಲ. ನಾನು ಪಾಪು ಇನ್ನು ತ್ರೀ ಮಂತ್ಸ್ ಇದ್ಲಲ್ವ, ಅದಕ್ಕೋಸ್ಕರ ನಾನು ಅಮ್ಮನ ಮನೆಗೆ ಹೋದ್ವಿ. ರಜಾ ಸಿಕ್ಕಿದ ತಕ್ಷಣ ದೇವಸ್ಥಾನಕ್ಕೆ ನವರಾತ್ರಿಲಿ ಇರೋದಕ್ಕೆ ಆಗಲಿಲ್ಲ. ಈ ಸಲ ಅಂತೂ ನವರಾತ್ರಿ ಫುಲ್ ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ. ನವರಾತ್ರಿ ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಅವಳಿಗೆ ರಜೆನೂ ಮುಗಿಯುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ಸಲ ಎಲ್ಲೂ ಹೋಗೋದು ಬೇಡ, ಇಲ್ಲೇ ನವರಾತ್ರಿನ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಈ ಟೈಮಲ್ಲಿ ಮೈಸೂರಿಗೆ ಹೋದರೆ ತುಂಬಾ ರಶ್ ಇರುತ್ತೆ, ಹೋಗೋದಕ್ಕೆ ಆಗಲ್ಲ. ಮಕ್ಕಳು ಕರ್ಕೊಂಡಂತೂ ತುಂಬಾ ಕಷ್ಟ ಆ ರಶ್ ಒಳಗಡೆ ಹೋಗೋದು, ಪಾಪು ಮ ಹುಷಾರು ತಪ್ಪೋದು ಬೇಡ. ಏನು ಇದೆಲ್ಲ ದಸರಾ ಎಲ್ಲ ಮುಗಿಸಿದ್ಮೇಲೆ ಒಂದು ದಿನ ಹೋಗಿ ಎಲ್ಲ ನೋಡ್ಕೊಂಡು ಬಂದರೆ ಆಯಿತು ಅಂತ ಹೇಳಿ, ಹೆಂಗೂ ಇಲ್ಲೇ ತುಂಬ ಜೋರಾಗಿ ಪೂಜೆ ಎಲ್ಲ ನಡೀತಾ ಇದೆ ಅಲ್ವಾ ದಸರಾ ಎಲ್ಲ, ಅದಕ್ಕೋಸ್ಕರ ಇಲ್ಲೇ ಇರೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಸಾನ್ವಿಗೂ ಎಂಟನೇ ಈ ಡ್ಯಾನ್ಸ್ ಇರೋದೇ ಅವಳಿಗೆ ಎಂಟನೇ ತಾರೀಕು. ಆ ಎಂಟನೇ ತಾರೀಕುವರೆಗೆ ಎಲ್ಲೂ ಹೋಗೋ ಹಾಗಿಲ್ಲ. ಎಂಟನೇ ತಾರೀಕು ಹೋಗೋದೇನಾದಾದರೆ ಎಂಟನೇ ತಾರೀಕು ಮುಗಿಸ್ಕೊಂಡು ಹೋಗಬೇಕು, ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಸುಮ್ಮನೆ ಆದ್ವಿ. ಆದ್ರೂ ಸಾನ್ವಿ ಇಲ್ಲೇ ಎಲ್ಲಾದರೂ ಹೋಗಿ ಬರೋಣ ಅಮ್ಮ, ಸುಮ್ಮನೆ ಒಂದು ದಿನಕ್ಕೆ ಹೋಗಿ ವಾಪಸ್ ಬರೋ ಥರ ಹೋಗೋಣ ಅಂತ ಹೇಳ್ತಾ ಇದ್ದಾಳೆ. ನೋಡಬೇಕು, ಎಲ್ಲಾದರೂ ಹೋಗಿ ಬರಬೇಕು. ಮಹಾಮಂಗಳಾರತಿ ಮುಗೀತು. ಮಹಾಮಂಗಳಾರತಿ ಎಲ್ಲ ಮುಗಿದ ಮೇಲೆ ನಾನು ದೇವಿಗೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಈಗ ತೋರ್ಸ್ ಈಗ ಮಹಾಮಂಗಳಾರತಿ ನಡಿಬೇಕಾದ್ರೆ ಒಳಗಡೆ ಲೈಟೆಲ್ಲ ಆಫ್ ಮಾಡಿಬಿಡ್ತಾರೆ, ಬರೀ ದೀಪಗಳದ್ದು ಮಾತ್ರ ಬೆಳಕಲ್ಲಿ ಕಾಣಬೇಕು ಅಂತ ಹೇಳಿ. ಅದಕ್ಕೆ ಅಷ್ಟು ದೇವಿ ಕಾಣ. ನಾನು ಎರಡನೇ ದಿನದ್ದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಎರಡನೇ ದಿನ ಪೂಜೆದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಆ ಮನುಷ್ಯದ್ದು ಹಣೆ ಬರನೇ ಇಷ್ಟೇ ಅಲ್ಲ. ನಿಜವಾಗ್ಲೂ ನನಗೆಲ್ಲರಿಗೂ ಎಷ್ಟು ಶಾಕ್ ಆಯಿತು ಅಂತ ಅಂದರೆ, ಇಲ್ಲಿ ಒಬ್ಬರು ಅಂಕಲ್ ದೇವಸ್ಥಾನದ ಟ್ರಸ್ಟಿ ಆಗಿದ್ದರು, ಬಟ್ ಅವ್ರು ಇಷ್ಟು ಇನ್ನೂ ಹೆಂಗಾಗಿದ್ದರು ಸಿ ಅವರು ಆ್ಯಕ್ಚುಲಿ ನೋಡಿ ಚೆನ್ನಾಗೇ ಅವತ್ತು ನೈಟೆಲ್ಲ ಪೂಜೆ ನಡಿಬೇಕಾದ್ರೆ ಬಂದಿದ್ದಾರೆ. ಬಟ್ ಅವರೇ ದೇವಸ್ಥಾನದಲ್ಲಿ ಎಲ್ಲ ಜವಾಬ್ದಾರಿನೂ ತೊಗೊಂಡು ಎಷ್ಟು ಚೆನ್ನಾಗಿ ಓಡಾಡಿಕೊಂಡು ಆರಾಮಾಗಿದ್ದರು, ಆರೋಗ್ಯವಾಗಿದ್ದರು. ಬಟ್ ನಂಬೋಕ್ಕೆ ಆಗಲಿಲ್ಲ ನಮಗೆ. ಬಟ್ ಮಾರ್ನಿಂಗ್ ಹನ್ನೊಂದುವರೆವರೆಗೂ ದೇವಸ್ಥಾನಕ್ಕೆ ಬಂದು ದೇವಸ್ಥಾನ ಪ್ರಸಾದ ಎಲ್ಲ ತೊಗೊಂಡು ಅಲ್ಲೇ ಕುಳಿತಿದ್ದು, ಬೆಳಗ್ಗೆ ಬೆಳಗ್ಗೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಮಲ್ಕೊಂಡಿದ್ದಾರೆ ಅಷ್ಟೇ. ಬಟ್ಟು ಎಕ್ಸ್ಪೈರ್ ಆಗೋಗ್ಬಿಟ್ಟಿದ್ದಾರೆ. ನೋಡೋಕ್ಕೆ ನಂಬೋದಕ್ಕೆ ಆಗ್ತಾ ಇಲ್ಲ ನಮಗೆ, ಅಷ್ಟು ಶಾಕ್ ಆಗೋಯಿತು. ಯಪ್ಪ, ಇವಾಗ ತಾನೇ ಚೆನ್ನಾಗಿದ್ರಲ್ಲ, ಏನಾಯಿತು ಏನಾಯಿತು ಅಂದರೆ ಪಾಪ ಮಲಗಿತವೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಟ್ಟಿದ್ದಾರೆ. ತುಂಬಾ ಭಯ ಆಗೋಯಿತು. ಅದರಿಂದ ದೇವಸ್ಥಾನ ಒಂದಿನ ಫುಲ್ಲು ಕ್ಲೋಸ್ ಮಾಡಿದರು. ಎರಡನೇ ದಿನದ ಪೂಜೆನ ಮಾಡೋಕ್ಕೆ ಆಗಲಿಲ್ಲ. ಹ್ಞೂ ಪಾಪ ಎಲ್ಲರಿಗೂ ಶಾಕ್ ಆಗೋಯಿತು. ಇಷ್ಟು ಚೆನ್ನಾಗಿದ್ದರು, ಓಡಾಡಿಕೊಂಡು ದೇವಸ್ಥಾನದಿಂದ ಹೋಗಿದ್ದಾರೆ. ಲಾಸ್ಟ್ ದೇವಸ್ಥಾನ ಪ್ರಸಾದ ಎಲ್ಲ ತಿಂದ್ಕೊಂಡು ಹೋಗಿ ಮನೆಗೆ ಮಲಗಿರೋರು ಎದ್ದೇಳಲೇ ಇಲ್ಲ ಅಂದರೆ ಯಾವ ರೀತಿ ಅಲ್ಲ, ನಂಬೋದಕ್ಕಾಗಲ್ಲ. ಯಾರು ಯಾವಾಗ ಏನು ಅಂತಲೇ ಹೇಳೋಕ್ಕಾಗಲ್ಲ ಅಪ್ಪ. ದೇವರು ಅವ್ರು ಮುಗಿದ ಮೇಲೆ ನಾವೇನೂ ಮಾಡೋಕ್ಕಾಗಲ್ಲ. ದೇವ್ರು ಬಾ ಅಂದಾಗ ನಾವೆಲ್ಲ ಹೋಗ್ತಾ ಇರಬೇಕು ಅಷ್ಟೇ. ನೋಡಿ, ಅದಕ್ಕೋಸ್ಕರ ಎರಡನೇ ದಿನದ ಪೂಜೆನ ಇದು ಮಾಡಿದ್ರು, ಮಾಡಲಿಲ್ಲ. ಅಲ್ಲಿಗೇ ಸ್ಟಾಪ್ ಮಾಡಿ ದೇವಸ್ಥಾನ ಎಲ್ಲ ಕ್ಲೋಸ್ ಮಾಡಿದರು. ಮತ್ತು continue three days two days ಆದಮೇಲೆ ಮೂರನೇ ದಿನದ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಅವ್ರದ್ದು ಎಲ್ಲ ಕಾರ್ಯಗಳೆಲ್ಲ ಮುಗಿದ ಮೇಲೆ ನೆಕ್ಸ್ಟಿಂದ ದೇವಸ್ಥಾನನ ಮತ್ತೆ ಶುದ್ಧಿ ಮಾಡಿ ಮೂರನೇ ದಿನದ ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ನಾನು ಅದರಿಂದ ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಮಾಡೋದಕ್ಕೆ ಆಗಲಿಲ್ಲ. ಏನೋ ಒಂಥರ ಬೇಜಾರಾಯಿತು. ಬಟ್ ನೋಡಿರೋರು ಲಾಸ್ಟ್ ಡೇ ಆವತ್ತು ದೇ ದೇವಸ್ಥಾನದಲ್ಲಿ ಮುದ್ದುನ ಮಾತಾಡಿಸಿದ್ದಾರೆ. ನನಗೆ ವೀಡಿಯೋ ಮಾಡಬೇಕಾದ್ರೂ ಪಾಪನ ಎತ್ಕೊಂಡೇ ಮಾಡ್ತಾಯಿದ್ದೀರಲ್ಲ, ಇಳಿಸ್ಬಿಟ್ಟು ಮಾಡಿ ಅಂತ ಎಲ್ಲ ಪಾಪ ಮಾತಾಡ್ಸಿದ್ರು. ಜಸ್ಟ್ ಅವಾಗ ತಾನೇ ಮುದ್ದುನ ಮಾತಾಡ್ಸಿದ್ದಾರೆ. ಅಬ್ಬಾ, ನನಗಂತೂ ತುಂಬಾ ಭಯ ಆಯಿತು. ಏನೋ ಒಂಥರ ಮನಸ್ಸಿಗೆ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ವೀಡಿಯೋನೇ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇದೆಲ್ಲ ದೇವರಿಗೆ ಪೂಜೆಗೆ ಅಂತ, ಅದೇ ಮಹಾಮಂಗಳಾರತಿಗೆ ಅಂತ ಹೇಳಿ ಆರತಿ ತಟ್ಟೆಗಳೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ತುಪ್ಪ ಮತ್ತು ಕರ್ಪೂರದಿಂದ ಎಲ್ಲ ರೆಡಿ ಮಾಡಿದ್ದಾರೆ. ಎಷ್ಟೊಂದು ಚೆನ್ನಾಗಿದೆ ಇದೆ ನೋಡಿ. ಇದೆಲ್ಲ ನೋಡೋದಕ್ಕೆ ಏನೋ ಒಂಥರ ಅನಿಸುತ್ತೆ. ಇದು ನಾನು ಹೇಳಿದ್ನಲ್ಲ, ಸಂಗೀತ ಕಚೇರಿ ಎಲ್ಲ ನಡೆಯುತ್ತೆ ಇಲ್ಲಿ, ಸಂಗೀತ ಕಾರ್ಯಕ್ರಮ ಇರುತ್ತೆ ಅಂತ ಹೇಳಿ ಸಂಗೀತ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಇವರೆಲ್ಲ ಭಜನೆ ಮಂಡಳಿಯವರು ಸಂಗೀತನ ಮಾಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿ ಇಲ್ಲಿ ಏನೋ ಮೈಸೂರಿಗೆ ಹೋಗಿ ನೋಡ್ತಾ ಇದ್ದೀವೇನೋ ಅನ್ನೋ ರೀತಿ ಆಗ್ತಾಯಿದೆ. ಸೈಡಲ್ಲೆಲ್ಲ ಗೊಂಬೆಗಳೆಲ್ಲ ಕೂರಿಸಿದ್ದಾರೆ. ನೆಕ್ಸ್ಟು ಇವರಿಗೆಲ್ಲ ಹಾಂ ಕೆಲವರು ಬಂದು ಓನಾಗಿ ಅವರೇ ಬೇಕಾದ್ರೂ ಹಾಡೆಲ್ಲ ಹೇಳ್ಬೋದು. ಇಲ್ಲಿ ಸ್ಟೇಜೆಲ್ಲ ಹಾಕಿರ್ತಾರಲ್ವ, ಹೇಳ್ಬೋದು. ಇಲ್ಲಿ ನೋಡಿ ಪಟ್ಟದ ಗೊಂಬೆ, ಎಲ್ಲ ಗೊಂಬೆಗಳನ್ನು ಕೂರಿಸಿದ್ದಾರೆ. ತುಂಬ ಚೆನ್ನಾಗಿ ರೆಡಿ ಮಾಡಿದರು. ತುಂಬ ಖುಷಿ ಆಗ್ತಾಯಿತ್ತು ನನಗಂತೂ ನೋಡೋದಕ್ಕೆ. ಹೇಳಿದ್ರು ಜಸ್ಟ್ ಇಲ್ಲೇ ಇದೇ ವಿಡಿಯೋ ಇಲ್ಲೇ ಮುದ್ದುನ ಮಾತಾಡ್ಸಿದ್ರು ಅವರು ಲಾಸ್ಟು. ಅಮ್ಮ ನೆನ್ಕೊಂಡ್ರೆ ಒಂಥರ ಭಯ ಆಗುತ್ತೆ ಅಪ್ಪ, ಅಷ್ಟೊಂದು ಫೀಲ್ ಆಗ್ತಾಯಿದೆ.
ಮತ್ತು ದೇವ್ರಿಗೆ ಕಾಯಿ ಮುಗಿತಾ ಇದ್ದಾಳೆ. ಇವಳಿಗೆ ಪಾಪುಗೆ ಏನು ಗೊತ್ತಾ, ನಾನು ಬೇರೆ ಲಂಗ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿದ್ದೆ, ಅದನ್ನೆಲ್ಲ ಹಾಕೋಣ ಅಂತ. ಅವಳಂತೂ ಏನೂ ಹಾಕೊಳ್ಳೋದಕ್ಕೆ ರೆಡಿ ಇಲ್ಲ. ಚುಚ್ಚು. ಫಸ್ಟ್ನೇ ದಿನದ ಪ್ರಸಾದ ಬಂದು ಕಡಲೆಕಾಳು ಗುಗ್ಗರಿನ ಮಾಡಿದರು. ಹಾಗೆಯೇ ನಾನು ಪ್ರತಿಯೊಂದು ದೇವಿಯ ಅಲಂಕಾರದ ವೀಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.